ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳ ಸಮಗ್ರ ಆರೈಕೆ ಈ ಕುರಿತು ಕಲಬುರಗಿಯ ಎಂಆರ್ ಮೆಡಿಕಲ್ ಕಾಲೇಜಿನ ಮಕ್ಕಳ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮಕ್ಕಳ ನರರೋಗ ತಜ್ಞರಾದ ಡಾ ಅರುಂಧತಿ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಮಕ್ಕಳ ಸಮಗ್ರ ಆರೋಗ್ಯದ ಕುರಿತು ಚರ್ಚೆ ಮಾಡಲಿದ್ದೇವೆ. ಈ ವಿಷಯವಾಗಿ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ ಕಲಬುರಗಿಯ ಎಂಆರ್ ಮೆಡಿಕಲ್ ಕಾಲೇಜಿನ ಮಕ್ಕಳ ವಿಭಾಗದಲ್ಲಿ ಮಕ್ಕಳ ನರರೋಗ ತಜ್ಞರು ಹಾಗೂ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಅರುಂಧತಿ ಪಾಟೀಲ್ ಅವರು. ನಿಮ್ಮೆಲ್ಲರ ಪರವಾಗಿ ಮೇಡಮ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ
ಮೇಡಮ್. ಈಗ ಆರಂಭದಲ್ಲೇ ನಾವು ಒಂದು ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ಮಾತಾಡೋದಾದ್ರೆ, ಈ HMP virus ಇತ್ತೀಚೆಗೆ ಸ್ವಲ್ಪ ಸುದ್ದಿಯಲ್ಲಿದೆ. ಇದರ ನೈಜ ಚಿತ್ರಣದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ ಮೇಡಮ್.
HMP virus ಅನ್ನೋದು ಇದ್ರ ಬಗ್ಗೆ ಯಾವುದೇ ರೀತಿಯ ಆತಂಕ ಇರುವ ಅವಶ್ಯಕತೆ ಇಲ್ಲ.
ಹ್ಮ್
ಇದು ಒಂದು ಸಾಮಾನ್ಯ ಶೀತ ಉಂಟು ಮಾಡುವಂಥ ವೈರಸ್.
ಹ್ಮ್ ಹ್ಮ್
ಇದೇನು ಹೊಸದೂ ಅಲ್ಲ, ಯಾಕಂದರೆ ಇದನ್ನು 2001ರಲ್ಲಿ ನೆದರ್ಲೆಂಡ್ಸ್ನಲ್ಲಿ ಕಂಡುಹಿಡಿದಿದ್ದಾರೆ.
ಹ್ಮ್ ಹ್ಮ್
ಪ್ರತಿ ವರ್ಷವೂ ಇದು ಬೇರೆ ವೈರಸ್ ತರಾನೇ ಈ ಒಂದು ಸೀಸನಲ್ ಆಗಿ ಇದು ಬರುತ್ತೆ.
ಹ್ಮ್
ಎಲ್ಲ ವೈರಸ್ಸಿಗಿರುವಂತಹ ಒಂದು ವೈಶಿಷ್ಟ್ಯತೆ ಈ ವೈರಸ್ಸಿಗೂ ಇದೆ. ಇದೇನು ವಿಶೇಷವಾಗಿದ್ದು, ಹೊಸದಾಗಿದ್ದು ಅಥವಾ ಮಾರಕವಾಗಿರುವ ವೈರಸ್ ಏನಲ್ಲ.
ಹ್ಮ್ ಹ್ಮ್ ಹ್ಮ್
ಬೇರೆ ಎಲ್ಲ ವೈರಸ್ ತರಾನೇ ಈ ವೈರಸ್ ಕೂಡ ವಿಶೇಷವಾಗಿ 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ, ವಯಸ್ಸಾದವರಲ್ಲಿ, ಹಿರಿಯ ನಾಗರಿಕರಲ್ಲಿ ಹಾಗೂ ಯಾವುದೇ ಕಾರಣಕ್ಕೆ ರೋಗ ನಿರೋಧಕ ಶಕ್ತಿ ಕುಗ್ಗಿದ್ದ ರೋಗಗಳಲ್ಲಿ, ಅಂದರೆ HIV, AIDS ಅಥವಾ ಅಪೌಷ್ಟಿಕತೆ ಇಂಥ ಪರಿಸ್ಥಿತಿಗಳಲ್ಲಿ ಈ ವೈರಸ್ ಮಾರಕ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ವೈರಸ್ ಮಾತ್ರ ಅಲ್ಲ, ಈ ಥರದ ಯಾವ ವೈರಸ್ನು ಇಂಥ ವ್ಯಕ್ತಿಗಳಲ್ಲಿ ಮಾರಕವಾಗಿರ್ತದೆ.
ಹ್ಮ್. ಇದು ಭಾರತದಲ್ಲಿ ಮೊದಲನೇ ಸರ್ತಿ ಕಂಡು ಬರ್ತಿರೋದಾ ಮೇಡಮ್? ಹಾಂ ಹಾಂ.
ಹಾಗೇನಿಲ್ಲ, ಇದು ಯಾವಾಗಲೂ ನಾವು ನೋಡ್ತಾನೆ ಇದ್ದೀವಿ.
ಹ್ಮ್ ಹ್ಮ್
ಈಗೇನೋ ಚೈನಾದಿಂದ ಬರುವಂಥ ಪ್ರತಿಯೊಂದು ವೈರಸ್ಸಿಗೆ ಆದ್ಯತೆ ಕೊಡುವಂಥ ಒಂದು ಮನೋಭಾವ ನಮ್ಮಲ್ಲಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ಇದನ್ನು ಕೂಡ ಹಾಗೆ ಕೋವಿಡ್ ಥರ ಇದನ್ನು ಪರಿಗಣಿಸಲಾಗ್ತಾ ಇದೆ.
ಹ್ಮ್ ಹ್ಮ್.
ಹಾಗೇನೂ ಇಲ್ಲ.
ಮುಂಜಾಗ್ರತಾ ಕ್ರಮಗಳು ಏನೇನು ತಗೋಬೇಕು ಮೇಡಮ್? ಮಕ್ಕಳಾಗಬಹುದು ಅಥವಾ ಹಿರಿಯ ನಾಗರಿಕರಾಗಬಹುದು?
ಎಲ್ಲ ವೈರಸ್ ಎಲ್ಲ ರೋಗಗಳಿಗೆ ಅನ್ವಯವಾಗುವಂಥ ಮುಂಜಾಗ್ರತಾ ಕ್ರಮಗಳು ಈ ವೈರಸ್ಸಿಗೂ ಅನ್ವಯವಾಗ್ತದೆ.
ಹ್ಮ್
ಮೊದಲನೆಯದಾಗಿ, ಯಾವ ವ್ಯಕ್ತಿಗೆ ಈ ಸೋಂಕು ತಗುಲಿದೆ ಅಂದ್ರೆ ಕೆಮ್ಮು, ನೆಗಡಿ, ಜ್ವರ, ಶೀತ, ಸೀನೋದು ಈ ತರ ಇದ್ದಾಗ ಆ ವ್ಯಕ್ತಿ ತನ್ನನ್ನು ತಾನು ಐಸೋಲೇಟ್ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಬೇರೆಯವರು ಅಂದ್ರೆ ಈ ವಿಶೇಷ ಗುಂಪುಗಳನ್ನು ನಾನು ಹೇಳಿದ್ನಲ್ಲ, 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿರೋರು ಅಥವಾ ತುಂಬಾ ವಯಸ್ಸಾದವರು ಅಥವಾ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದ್ದವರು ಅಥವಾ ಆಸ್ತಮಾ ಕಾಯಿಲೆ ಇರುವವರು, ಈ ಥರದ ಜನರು ವಿಶೇಷವಾಗಿ ಇಂಥ ವ್ಯಕ್ತಿಗಳಿಂದ ದೂರ ಇಡಬೇಕು ಮೊದಲನೇದಾಗಿ.
ಹ್ಮ್ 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 ಹ್ಮ್
ಎರಡನೇದಾಗಿ ಕಫ್ ಎಟಿಕೆಟ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಕೆಮ್ಮಬೇಕಾದಾಗ ನಮ್ಮ ಈ ಎಲ್ಬೋ ಅಲ್ಲಿ ಮೂಗು ಬಾಯಿಯನ್ನು ಇಟ್ಟು ಕೆಮ್ಮಬೇಕು ಅಥವಾ ಮಾಸ್ಕ್ ಅನ್ನ ಧರಿಸಿ ಕೆಮ್ಮಬೇಕು. ಸಿಕ್ ಸಿಕ್ ಕಡೆ ಎಲ್ಲ ಉಗುಳೋದು ಮಾಡಬಾರ್ದು. ಆಮೇಲೆ ಕೈಯನ್ನ ವಾಶ್ ಮಾಡಬೇಕು, ಇದು ತುಂಬಾ ಇಂಪಾರ್ಟೆಂಟ್. ಕೈಯನ್ನ ಸೋಪಿಂದ ವಾಶ್ ಮಾಡಬೇಕು, ವಿಶೇಷವಾಗಿ ಊಟ ಮಾಡೋಕ್ಕಿಂತ ಮುಂಚೆ ಅಥವಾ ಬೇರೆ ಕಡೆ ಎಲ್ಲ ಈ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್, ಸಿಕ್ ಸಿಕ್ ಕಡೆ ಎಲ್ಲ ಈ ಡೋರ್ ನಾಬ್ಗಳು ಅಥವಾ ರೇಲಿಂಗ್ಸ್ ಅನ್ನ ಮುಟ್ಕೊಂಡು ಅದನ್ನೇ ಮುಖಕ್ಕೆ ಹಚ್ಕೋಬಾರ್ದು. ಅಂದ್ರೆ ಎಲ್ಲೋ ಸಿಕ್ ಸಿಕ್ ಕಡೆ ಎಲ್ಲ ಮುಟ್ಟಿ ಅದನ್ನ ಈ ಸಾರ್ವಜನಿಕ ಸ್ಥಳಗಳು ವಿಶೇಷವಾಗಿ, because ಅಲ್ಲಿ ಎಲ್ಲಾ ತರದ ಜನ ಮುಟ್ಟಿರ್ತಾರೆ, ಅದನ್ನೇ ನಾವು ಮುಟ್ಟಿ ಮೂಗಿಗೆ ಬಾಯಿಗೆ ಹಚ್ಕೊಳ್ಳೋದಾಗ್ಲಿ, ಕೆಮ್ಮು ಬಂದಾಗ ಬಾಯಿಗೆ ಕೈ ಹಚ್ಕೊಳ್ಳೋದಾಗ್ಲಿ, ಈ ತರ ಎಲ್ಲ ಮಾಡಬಾರ್ದು ಒಂದು. ಎರಡನೇದು ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಈ ಸೋಂಕು ಕೆಲವೊಂದು ಜಾಗದಲ್ಲಿ ಕೂತಿರುತ್ತೆ, ಅದನ್ನ ನಾವು ಫೋಮೈಟ್ಸ್ ಅಂತ ಕರಿತೀವಿ. ಅಂದ್ರೆ ಮಕ್ಕಳು ಶಾಲೆಯಲ್ಲಿ ಟಾಯ್ಸ್ ಅಲ್ಲಿ ಆಡ್ತಿರ್ತಾರೆ, ಎಲ್ಲಾ ಮಕ್ಕಳು ಈಗ ಮೂಗು ಒರೆಸ್ಕೊಂಡ್ಬಿಟ್ಟು ಮತ್ತೆ ಟಾಯ್ ಮುಟ್ತಾರೆ. ಸೊ ಅದರಿಂದ ಅದು ಸಾಂಕ್ರಾಮಿಕವಾಗ್ತದೆ, ಇನ್ನೊಂದು ಮಗುಗೆ ಬರ್ತದೆ. ಸೊ ಈ ಡೋರ್ ನಾಬ್ಗಳು ನಾನು ಹೇಳಿದ ಹಾಗೆ ರೇಲಿಂಗ್ಸು, ಟಾಯ್ಸು, ಆಮೇಲೆ ಮನೆಯಲ್ಲಿ ಅಂಗವಸ್ತ್ರಗಳನ್ನು ಒಬ್ರಿನ್ನೊಬ್ರು ಟಾವೆಲ್ಗಳು ಇದೆಲ್ಲ ಯೂಸ್ ಮಾಡೋದು, ಎಕ್ಸ್ಚೇಂಜ್ ಮಾಡೋದು, ಇದೆಲ್ಲದರಿಂದ ಸೋಂಕು ಹರಡುತ್ತದೆ. ಸೊ ಇವೇ ಮುಂಜಾಗ್ರತಾ ಕ್ರಮಗಳನ್ನ ಬೇರೆ ವೈರಸ್ ಬೇರೆ ಕೀಟಾಣುಗಳಿಗೆ ಅನ್ವಯವಾಗಿರೋದು HMPVಗೂ ಅನ್ವಯವಾಗ್ತದೆ.
ಈಗ ಹೋದ್ ಸರ್ತಿ ನಾವು ಕೋವಿಡ್ ಅಲೆಗಳ ಸಂದರ್ಭದಲ್ಲಿ ಇದು ಹಿರಿಯರಿಗೆ ಅಥವಾ ವಯಸ್ಕರಿಗೆ ಎಫೆಕ್ಟ್ ಆಗುತ್ತೆ, ಮಕ್ಕಳಿಗೆ ಎಫೆಕ್ಟ್ ಆಗಲ್ಲ ಅಂತ ಅಂತಿದ್ರು. ಅದು ಮಕ್ಕಳಿಗೆ ಎಫೆಕ್ಟ್ ಕೂಡ ಮಾಡಿರಲಿಲ್ಲ. ಈ ವೈರಸ್ ಮಕ್ಕಳಿಗೆ ಎಫೆಕ್ಟ್ ಮಾಡುತ್ತೆ ಮತ್ತೆ ಹಿರಿಯ ನಾಗರಿಕ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಈ ರೋಗ ನಿರೋಧಕ ಶಕ್ತಿ ಬಗ್ಗೆ ಮಾತಾಡೋದಾದ್ರೆ ಚಿಕ್ಕ ಮಕ್ಕಳಲ್ಲಿ ಇದು ಜಾಸ್ತಿ ಇರುತ್ತಾ ಅಥವಾ ಡೆವಲಪ್ ಆಗ್ತಾ ಇರುತ್ತಾ, ಹೇಗಿರುತ್ತೆ ಮೇಡಮ್?
ಚಿಕ್ಕ ಮಕ್ಕಳು, ಅದರಲ್ಲೂ ವಿಶೇಷವಾಗಿ 5 ವರ್ಷದವರೆಗೆ ಈ ರೋಗ ನಿರೋಧಕ ಸಲಕರಣೆಗಳು, ಅಪ್ಯಾರಟಸ್ ಅಂತ ಏನ್ ನಾವು ಕರಿತೀವಿ, ಆ ಇಮ್ಯೂನ್ ಸಿಸ್ಟಮ್ ಅದಿನ್ನೂ ಡೆವಲಪ್ ಆಗ್ತಾ ಇರ್ತದೆ. ಸೊ ಅದಕ್ಕೆ 5 ವರ್ಷಕ್ಕಿಂತ ಕಡಿಮೆ ಇದ್ದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ. ಸೊ ಆ ಡೆವಲಪ್ ಆಗೋವರೆಗೂ ಮಕ್ಕಳು ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ, ಶೀತ ಬರೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಅದಕ್ಕೆ ಜನರು ಯಾವ ರೀತಿ ಇದನ್ನ ಕುಗ್ಗಿಸಬಹುದು, ಇದರ ಪರಿಣಾಮ ಹೇಗೆ ಕಮ್ಮಿ ಮಾಡಬಹುದು ಅಂದ್ರೆ, ಮೊದಲನೇದಾಗಿ ಮಕ್ಕಳಲ್ಲಿ ಪೌಷ್ಟಿಕತೆ ಚೆನ್ನಾಗಿ ಇರಬೇಕು. ಅಂದ್ರೆ ಅಪೌಷ್ಟಿಕ ಮಕ್ಕಳಲ್ಲಿ ಪದೇ ಪದೇ ರೋಗಕ್ಕೆ ತುತ್ತಾಗುವಂತ ಸಾಧ್ಯತೆ ಜಾಸ್ತಿ. ಸೊ ಪೋಷಣೆಯಲ್ಲಿ ನಾವು ಒಳ್ಳೆ ಪ್ರೋಟೀನ್ ಇರುವಂತಹ ಆಹಾರ, ಬೇಳೆಕಾಳುಗಳು, ಮೊಟ್ಟೆ, ಮತ್ತೆ ತರಕಾರಿಗಳು, ಮತ್ತೆ ಎಲ್ಲಾ ರೀತಿಯ ಹಣ್ಣುಗಳು, ಆ ಸೀಸನ್ ಅಲ್ಲಿ ಬರುವಂತಹ ಹಣ್ಣುಗಳು, ಇವೆಲ್ಲವೂ ಸರಿಯಾಗಿ ಪೂರಕವಾಗಿ ಪೋಷಣೆ ಮಾಡಿದ್ರೆ ಅಪೌಷ್ಟಿಕತೆ ಅಟ್ಲೀಸ್ಟ್ ಅದನ್ನ ನಾವು ತಡೆಗಟ್ಟಬಹುದು. ಎರಡನೇದಾಗಿ ಸಮಯಕ್ಕೆ ಸರಿಯಾಗಿ ಚುಚ್ಚುಮದ್ದು ಕೊಡೋದು. ಬಹಳಷ್ಟು ಜನ ಗ್ರಾಮೀಣ ಪ್ರದೇಶಗಳಲ್ಲಿ ಆಶಾ ಕಾರ್ಯಕರ್ತೆ ಬಂದಿಲ್ಲ, ಅಂಗನವಾಡಿ ಕಾರ್ಯಕರ್ತೆ ಬಂದಿಲ್ಲ ಅಂತ ಮಕ್ಕಳು ಸಕ್ರಿಯವಾಗಿ ಪಾಲಕರು ಪೋಷಕರು ತಾವಾಗ ಹೋಗೋದಿಲ್ಲ, ಅವ್ರು ಬಂದಿಲ್ಲ ಅದಕ್ಕೆ ನಾವು ಹಾಕ್ಸಿಲ್ಲ ಅಂತ ಈ ತರದ್ದು ಒಂದು ಬೇಜವಾಬ್ದಾರಿ ಇರುವಂತಹ ಒಂದು ಸಂಗತಿಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಚುಚ್ಚುಮದ್ದು ಒಂದು ಸಮಯಕ್ಕೆ ಸರಿಯಾಗಿ ಕೊಡೋದು ಬಹಳ ಮುಖ್ಯ. ಯಾಕಂದ್ರೆ ಮಕ್ಕಳಲ್ಲಿ ಈ ಮಾರಕ ರೋಗಗಳು ಕನಿಷ್ಠ ಪಕ್ಷ 8 ಮಾರಕ ರೋಗಗಳಿಂದ ಈ ಚುಚ್ಚುಮದ್ದುಗಳು ತಡೆಗಟ್ತವೆ ಆ ರೋಗಗಳು. ಇನ್ನು ಮೂರನೇದಂದ್ರೆ ಮಗುವಲ್ಲಿ ಯಾವುದೇ ರೀತಿಯ ತೀವ್ರ ರೋಗದ ಲಕ್ಷಣಗಳು ಕಂಡಲ್ಲಿ, ಉದಾಹರಣೆಗಾಗಿ ಮಗು ಸುಸ್ತಾಗ್ಬಿಟ್ರೆ, ಆಹಾರವನ್ನು ಸೇವಿಸದೇ ಇರುವಂತಹ ಒಂದು ಪರಿಸ್ಥಿತಿ ಬಂದರೆ, ಜ್ವರ ಜೋರಾಗಿ ಬಂದ್ರೆ, ಅಥವಾ ಫಿಟ್ಸ್ ಅಥವಾ ಅಪಸ್ಮಾರ ಬಂದ್ರೆ, ಅಥವಾ ತೀವ್ರವಾಗಿ ವಾಂತಿ ಆಗ್ತಾ ಇದ್ರೆ, ಇವೆಲ್ಲ ಕಾರಣಗಳು ಲಕ್ಷಣಗಳು ತಂದೆ ತಾಯಿ ಮಕ್ಕಳಲ್ಲಿ ನೋಡಿದ್ರೆ ತಕ್ಷಣ ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಮಗುವನ್ನ ಸಂದರ್ಶಿಸಬೇಕು.
ಇದು ವೈರಸ್ ಬಗ್ಗೆ ಮತ್ತೆ ಮುಂಜಾಗ್ರತಾ ಕಾಳಜಿ ಬಗ್ಗೆ ಮತ್ತೆ ಯಾವ ರೀತಿ ಅವರಿಗೆ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಬೇಕು ಅನ್ನೋದ್ರ ಕುರಿತು ಮಾತುಕತೆ ಆಗಿತ್ತು. ಈಗ ಪೌಷ್ಟಿಕ ಆಹಾರ ನೀಡೋದ್ರಿಂದ ಅವರ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡಬೇಕು ಅಂತ ತಾವು ಹೇಳ್ತಾ ಇದ್ರಿ. ಈಗ ಇನ್ನೊಂದು ಸವಾಲಿನ ಕೆಲಸ ಏನಂದ್ರೆ ಮೇಡಮ್, ಮಕ್ಕಳಿಗೆ ಊಟ ಮಾಡಿಸೋದೇ ಸವಾಲಿನ ಕೆಲಸ. ಪೇರೆಂಟ್ಸ್ ಹತ್ರ ಎಲ್ಲಾ ರೀತಿ protein, carbohydrates, lipids, healthy fats ಎಲ್ಲ ಇರುತ್ತೆ, ಕಂಟೆಂಟ್ಸ್ ತರಕಾರಿ ಆಗಿರ್ಬೋದು, ಬೇರೆ ಬೇರೆ ಆಹಾರ ಪದಾರ್ಥಗಳಾಗಿರ್ಬೋದು.
ಹ್ಮ್ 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 ಹ್ಮ್
ಅದನ್ನ ಹುಡುಗರಿಗೆ ತಿನ್ಸೋದು ತುಂಬಾ ಕಷ್ಟದ ಕೆಲಸ ಈಗಿನ ಕಾಲದಲ್ಲಿ.
ಹ್ಮ್ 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 ಹ್ಮ್
ಈ ಫಾಸ್ಟ್ ಫುಡ್ಗಳ ಹಾವಳಿ, ಬೇರೆ ಬೇರೆ ಆಕರ್ಷಣೀಯ ಆಹಾರ ಪದಾರ್ಥಗಳೆಲ್ಲ ಇರುತ್ತೆ, ಅವುಗಳಿಗೆ ಮಕ್ಕಳು ಆಕರ್ಷಿತರಾಗುತ್ತಾರೆ.
ಹ್ಮ್
ಈ ಪೇರೆಂಟಿಂಗ್ ಅನ್ನೋದು ತುಂಬಾ ಸವಾಲಿನ ಕೆಲಸ ಆಗಿದೆ ಇವಾಗ.
ಹೌದು.
ಯಾವ ರೀತಿ ಇದನ್ನು ನಿಭಾಯಿಸಬೇಕು ಮ್ಯಾಮ್?
ಹ್ಮ್
ಅಂದ್ರೆ ಈ ಕಡೆ ಫಾಸ್ಟ್ ಫುಡ್ ಅನ್ನು ಹ್ಯಾಂಡಲ್ ಮಾಡಬೇಕು, ಮತ್ತೆ ಒಳ್ಳೆ ರೀತಿಯ ಪೋಷಕಾಂಶಗಳನ್ನು ನಾವು ಮಕ್ಕಳಿಗೆ ಪೂರೈಸಬೇಕು ಅನ್ನೋದಾದ್ರೆ ಪೋಷಕರು ಯಾವ ಕಡೆ ಗಮನ ಹೆಚ್ಚು ಕೊಡಬೇಕು, ಏನೆಲ್ಲ ಮಾಡಬೇಕು?
ಹ್ಮ್ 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 ಹ್ಮ್. ಸೊ ತಾವು ಹೇಳಿದ ಹಾಗೆ ಈಗಿನ ಕಾಲಮಾನದಲ್ಲಿ ಮಕ್ಕಳನ್ನ ಬೆಳೆಸೋದು ಬಹಳ ಕಷ್ಟಕರ ಹಾಗೂ ತುಂಬ ಒಂದು ರೀತಿಯ ಚಾಲೆಂಜ್ ಅಂತ ಹೇಳ್ಬೋದು ನಾವು.
ಹೌದು.
ಯಾಕಂದರೆ ಮುಂಚೆ ಇಷ್ಟೊಂದು ಚಾಯ್ಸಸ್ ಇರಲಿಲ್ಲ, ಬಹಳ ಸೀಮಿತವಾಗಿರುವಂಥ ಆಯ್ಕೆಗಳಿರೋದ್ರಿಂದ ಜೀವನ ಸರಳವಾಗಿತ್ತು.
ಹ್ಮ್ ಹ್ಮ್
ಈಗ ಮಕ್ಕಳಿಗೆ ಎಲ್ಲಾ ಕಡೆ ಎಲ್ಲ ಸಿಗ್ತಾ ಇದೆ. ಸ್ವಲ್ಪ ಅಮ್ಮ ಅಡಿಗೆ ಮಾಡೋದ್ರ ಲೇಟ್ ಮಾಡಿಬಿಟ್ರೆ ಆ್ಯಪಲ್ಲಿ ಹೋಗ್ಬಿಟ್ಟು 6 ವರ್ಷ 7 ವರ್ಷ ಮಕ್ಕಳು ಕೂಡ ಆರ್ಡರ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ತಾವು ಹೇಳಿದ ಹಾಗೆ ಯಾವ ರೀತಿ ನಾವು ಈ ಪೋಷಣೆ ಒಂದೊಂದು ಸುಸೂತ್ರವಾಗಿ ಮಾಡಲಿಕ್ಕೆ ತಾಯಿ ತಂದೆ ಏನು ಕ್ರಮ ಕೈಗೊಳ್ಳಬೇಕು?
ಹ್ಮ್
ಮೊದಲನೇದಾಗಿ ತಾಳ್ಮೆ ಬಹಳ ಮುಖ್ಯ. ಯಾಕಂದ್ರೆ ಮಕ್ಕಳಲ್ಲಿ ಮೊದಲನೇದಾಗಿ ಈಗ 6 ತಿಂಗಳವರೆಗೆ ನಾವು ತಾಯಿ ಹಾಲು ಮಾತ್ರ ಕೊಡ್ತೀವಿ. ಸೊ 6 ತಿಂಗಳವರೆಗೆ ಮಗುವಿಗೆ ತಾಯಿ ಹಾಲಿನ ಒಂದು ಅಭ್ಯಾಸ ಆಗಿರ್ತದೆ, ಆ ಟೇಸ್ಟ್ ಆಗಲಿ ಆ ಟೆಕ್ಸ್ಚರ್ ಆಗಲಿ. 6 ತಿಂಗಳಾದ್ಮೇಲೆ ಮೇಲಿನ ಆಹಾರ ಸ್ಟಾರ್ಟ್ ಮಾಡಬೇಕು. ಆವಾಗಲೇ ಬರೋದು ಸವಾಲು, ಚಾಲೆಂಜು.
ಹ್ಮ್ ಹ್ಮ್
ಯಾಕಂದ್ರೆ ಮಗುವಿಗೆ ಒಂದು ವಿಶಿಷ್ಟವಾದ ಒಂದು ಫಿಸಿಯಾಲಜಿ ಇರುತ್ತೆ, ಅದನ್ನ ನಿಯೋಫೋಬಿಯಾ ಅಂತ ಕರಿತೀವಿ.
ಹ್ಮ್ ಹ್ಮ್. ಏನ್ ಮೇಡಮ್ ಹಾಗಂದ್ರೆ?
ನಿಯೋಫೋಬಿಯಾ ಅಂದ್ರೆ, ನಿಯೋ ಅಂದ್ರೆ ಹೊಸ, ಫೋಬಿಯಾ ಅಂದ್ರೆ ಭಯ.
ಹ್ಮ್
ಸೊ ಮಗುವಿಗೆ ಹೊಸ ಆಹಾರದ ಭಯ, ಭಯ ಅಂದ್ರೆ ಆ ಥರ ಅಂಜಿ ಅಳುಕಿ ಆ ಥರದ ಭಯ ಅಲ್ಲ.
ಹ್ಮ್ ಹ್ಮ್
ಹೊಸ ಆಹಾರ ಕೊಟ್ಟ ತಕ್ಷಣ ಮಗು ಅದನ್ನ ಸ್ವೀಕರಿಸೋದಿಲ್ಲ ತಕ್ಷಣ.
ಹ್ಮ್ ಹ್ಮ್
ಸೊ ಟೇಸ್ಟ್ ಏನೋ ಬೇರೆ ಇರ್ಬೋದು, ಸ್ವಲ್ಪ ಹುಳಿ ಇರ್ಬೋದು, ಇನ್ನು ಟೇಸ್ಟ್ ಬಡ್ಸ್ ಡೆವಲಪ್ ಆಗಿರಲ್ಲ ಮಕ್ಕಳಿಗೆ.
ಹ್ಮ್
ಸೊ ಟೇಸ್ಟ್ ಯಾವಾಗಲೂ ಅದನ್ನ ಕ್ರಮೇಣ ಡೆವಲಪ್ ಆಗ್ತದೆ ಹೊರತು ಸಡನ್ ಆಗಿ ಬರೋದಿಲ್ಲ ಯಾವತ್ತು.
ಹ್ಮ್
ಆ ಮಗುವಿನ ಟೇಸ್ಟ್ ಡೆವಲಪ್ ಆಗ್ಲಿಕ್ಕೆ ಸಮಯ, ಕಾಲಾವಕಾಶ ತಂದೆ ತಾಯಿ ಮಗುವಿಗೆ ಕೊಡಬೇಕು. ತಂದೆ ತಾಯಿ ಏನ್ ಮಾಡ್ತಾರೆ, ಕೊಟ್ಟ ತಕ್ಷಣ ಮಗು ಅಯ್ಯೋ ಉಗುಳು ಬಿಡ್ತು, ವಾಂತಿ ಮಾಡ್ಬಿಡ್ತು, ಬೇಡ ಅಂದ್ಬಿಡ್ತು, ಭೇದಿ ಆಯ್ತು ಅಂತ ಬಿಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಂದೊಂದು ಆಹಾರಕ್ಕೆ ಅಭ್ಯಾಸ ಆಗ್ಲಿಕ್ಕೆ ಪಾಲಕರು ಪೋಷಕರು ಕನಿಷ್ಠ ಪಕ್ಷ 70-80 ಸಲ ಅದೇ ಆಹಾರವನ್ನು ಪದೇ ಪದೇ ಟ್ರೈ ಮಾಡಿ ತಿನ್ನಿಸ್ಬೇಕು. ಒಂದು ವಾರ ಅದನ್ನ ಟ್ರೈ ಮಾಡಿ ಆಮೇಲೆ ಇಷ್ಟಪಡ್ಲಿಲ್ಲ ಅಂದ್ರೆ ಒಂದು ವಾರ ಗ್ಯಾಪ್ ಕೊಟ್ಟು ಮತ್ತೆ ಒಂದು ವಾರ ಆದ್ಮೇಲೆ ಟ್ರೈ ಮಾಡಬೇಕು.
ಹ್ಮ್.
ಸೊ ಇಲ್ಲಿ ಪ್ರಯತ್ನ ಬಹಳ ಸತತವಾಗಿರ್ಬೇಕು.
ಹೌದು.
ಸೊ ಅದಕ್ಕೆ ತಾಳ್ಮೆ ಬೇಕು.
ಹ್ಮ್
ಎರಡನೇದು ಇನ್ನೊಂದು ಮಾತು ಇಲ್ಲಿ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಆಲ್ಮೋಸ್ಟ್ ಪ್ರತಿಯೊಂದು ಕುಟುಂಬದಲ್ಲಿ ಒಂದು ಪದ್ಧತಿ ಈಗ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜನ, ಮೊಬೈಲ್ ಯೂಸ್ ಮಾಡಿ ಊಟ ಮಾಡಿಸೋದು.
ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು.
ಸೊ ನಿಮ್ಗಿಂತ ಮುಂಚೆ ನಾನೇ ಹೇಳ್ತೀನಿ, ಯಾಕಂದ್ರೆ ಅದರಿಂದ ಏನಾಗ್ತಿದೆ ಅಂತಂದ್ರೆ ಮಗು ಮೊಬೈಲ್ ನೋಡ್ತಾ ನೋಡ್ತಾ ಏನ್ ತಿಂತಿದ್ಯೋ, ಸೇವಿಸೋದ್ರ ಒಂದು ವಸ್ತುವಿನ ಒಂದು ಟೇಸ್ಟ್ ಏನಿದೆ, ಅದನ್ನ ಯಾವ ರೀತಿ ಅದನ್ನ ಸಂಪೂರ್ಣವಾಗಿ ಮಗು ಅದರ ಸೇವನೆಯಲ್ಲಿ ಆನಂದ ಪಡಬೇಕು, ಅದು ಪಡ್ತಾ ಇಲ್ಲ ಒಂದು. ಎರಡನೇದು, ಎಷ್ಟು ತಿಂತಿದೆ, ಪೋರ್ಷನ್ ಸೈಜಸ್ ಮೇಲೆ ಕಂಟ್ರೋಲ್ ಇಲ್ಲ, ಬೊಜ್ಜುತನ ಬರ್ತಾ ಇದೆ. ದೊಡ್ಡವರಾದ್ಮೇಲೆ ಮಗುನೇ ಮೊಬೈಲ್ ಆನ್ ಅಥವಾ ಟಿವಿ ಆನ್ ಮಾಡ್ಕೊಂಡು ತಿಂತಾ ಇದೆ. ಸೊ ಬೊಜ್ಜುತನ ಯಾವಾಗ್ಲೂ ನಾವು ತಿನ್ಬೇಕಾದಾಗ ನಮ್ಗೆ ಹಸಿವು ಪೂರ್ತಿ ಆಗ್ಬಿಟ್ರೆ, ನಮ್ಮ ಹಸಿವು ಎಲ್ಲ ನಿರ್ನಾಮ ಆದ್ರೆ ನಾವು ತಿನ್ನೋದನ್ನ ಬಿಟ್ಟು ಬಿಡ್ತೀವಿ. ಆದ್ರೆ ಮೊಬೈಲ್ ಟಿವಿ ಸ್ಕ್ರೀನ್ಸ್ ನೋಡುವಾಗ ಅದರಲ್ಲಿ ನಮ್ಗೆ ಲಕ್ಷ್ಯ ಇರೋದ್ರಿಂದ ಊಟದ ಮೇಲೆ ಲಕ್ಷ್ಯ ಇರೋದಿಲ್ಲ. ಸೊ ಓವರ್ ಈಟಿಂಗ್ ಚಾನ್ಸಸ್ ಜಾಸ್ತಿ. ಮೂರನೇದು ಮತ್ತು ಇನ್ನೂ ಹಾನಿಕಾರಕವಾಗಿರೋದಂದ್ರೆ ಆಟಿಸಮ್ ಮತ್ತು ಹೈಪರ್ ಆಕ್ಟಿವಿಟಿ. ಈ ರೋಗಗಳು ಅತಿಯಾದ ಸ್ಕ್ರೀನ್ ವೀಕ್ಷಣೆಯಿಂದ ನಾವು ಇವತ್ತು ಕಂಡು ನೋಡ್ತಾ ಇದ್ದೀವಿ.
ಈಗ ಆಟಿಸಮ್ ಲಕ್ಷಣಗಳನ್ನ ಮತ್ತೆ ಹೈಪರ್ ಆಕ್ಟಿವಿಟಿ ಅದರ ಲಕ್ಷಣಗಳನ್ನ ಸಂಕ್ಷಿಪ್ತವಾಗಿ ಹೇಳ್ಬಿಡಿ ಮೇಡಮ್.
ಹೌದು, ಬಹಳ ಮುಖ್ಯ. ಪಾಲಕರಿಗೆ ಪೋಷಕರಿಗೆ ನಾನು ಕೈ ಜೋಡಿಸಿ ವಿನಮ್ರವಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಮೊಬೈಲಿನ ಲಕ್ಷಣಗಳು ಎಷ್ಟಿದಾವೆ ಅನ್ನೋದನ್ನ ನಾವಿನ್ನೂ ಪರಿಗಣಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಅದರ ದುಷ್ಪರಿಣಾಮಗಳಿವೆ. ಆಟಿಸಮ್, ಆಟೋ ಅಂದ್ರೆ ಸ್ವಯಂ, ಆಟಿಸಮ್ ಅಂದ್ರೆ ಮಗು ಸ್ವಯಂ ಜಗತ್ತಿನಲ್ಲಿ ಮುಳುಗಿದೆ, ಇನ್ನೊಬ್ಬರ ಜೊತೆ ಸ್ಪಂದಿಸೋದನ್ನ ಮರ್ತು ಬಿಡ್ತಾ ಇದೆ. ಹೇಗಾಗ್ತಿದೆ? ಮೊದಲನೇದಾಗಿ ವಿಶೇಷವಾಗಿ ಒಂದು ವರ್ಷ ಆದ್ಮೇಲೆ ಭಾಷಾ ವೃದ್ಧಿಯ ಸಮಯ, ಶಬ್ದಗಳನ್ನ ಮಗು ಆಲಿಸಿ ಆ ಶಬ್ದವನ್ನ ಮಾತಾಡ್ತದೆ. ಎರಡನೇದಾಗಿ ಸಾಮಾಜಿಕವಾಗಿ ಇನ್ನೊಂದು ವ್ಯಕ್ತಿಗೆ ಸ್ಪಂದಿಸ್ತದೆ. ಫಾರ್ ಎಕ್ಸಾಂಪಲ್, ನಾವಿಲ್ಲಿ 1-to-1 talk ಮಾಡದೇ ಇದ್ರು ಕೂಡ, ಒಂದು ರೆಕಾರ್ಡಿಂಗ್ ಇದ್ರು ಕೂಡ ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ, ಐ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಆದ್ರೆ ಆ ಮಗು ಇನ್ನೊಬ್ಬರು ಒಂದೊಂದು ವ್ಯಕ್ತಿ ಜೊತೆ ಐ ಕಾಂಟ್ಯಾಕ್ಟ್ ಮಾಡೋದನ್ನ ಮರಿತದೆ. ಯಾಕಂದ್ರೆ ಆ ಮೊಬೈಲ್ ಮತ್ತೆ ಟಿವಿ ನೋಡ್ತಾ ನೋಡ್ತಾ ಒನ್ ವೇ ಕಮ್ಯುನಿಕೇಶನ್ ಡೆವಲಪ್ ಆಗ್ತಿದೆ. ಈಗ ಸೋಷಿಯಲ್ ಕ್ಯೂಸ್ ಅಂತ ನಾವು ಕರಿತೀವಿ. ಅಂದ್ರೆ ನೀವೇನೋ ನನಗೆ ಅಹಿತಕರವಾದ ಒಂದು ಮಾತು ಹೇಳಿದ್ರೆ, ನಾನು ಮಾತಾಡದೇ ಇದ್ರು ಕೂಡ ನಾನ್ ವರ್ಬಲಿ ಮಾತಾಡದೆ ಕೂಡ ನನ್ನ ಮುಖದ ಹಾವಭಾವಗಳಿಂದ ನಿಮಗೆ ಗೊತ್ತಾಗ್ತದೆ, ಓ ನಾನು ಏನೋ ಹೇಳಿದ್ದು ಮೇಡಮ್ ಅವ್ರಿಗೆ ಇಷ್ಟ ಆಗಿಲ್ಲ.
ಹೌದು.
ಸೊ ಈ ಸೋಷಿಯಲ್ ಕ್ಯೂಸ್ ಈ ಮಕ್ಕಳು ಕಂಡುಹಿಡಿಯಲ್ಲ, ಯಾಕಂದ್ರೆ ಜನರ ಜೊತೆ ಸಂಪರ್ಕ ಇಲ್ಲ, ಸ್ಪಂದನೆ ಇಲ್ಲ. ಸೊ ಈ ಭಾಷಾವೃದ್ಧಿ ಟೈಮಲ್ಲಿ ಸೋಷಿಯಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ ನಾವು. ಅಂದ್ರೆ ಖುಷಿ ಆದ್ರೆ ಅಮ್ಮ ಅಂತ ಕರೆದು ಖುಷಿನ ಮಾತು ಬರ್ದೇ ಇರ್ಲಿ, ಆದ್ರೆ ವ್ಯಕ್ತಪಡಿಸೋದು ಯಾವ್ದ್ರಿಂದ? ಏನೋ ಒಂದ್ ನಾಯಿ ನೋಡಿ ಖುಷಿ ಪಡೋದು, ಒಂದು ಟಾಯ್ ನೋಡಿ ಖುಷಿ ಪಡೋದು, ಒಂದು ಬಲೂನ್ಸ್ ಗಳನ್ನ ನೋಡಿ ಖುಷಿ ಪಡೋದು, ಆಕಾಶದಲ್ಲಿ ಹೋಗ್ತಿರೋ ಒಂದು ವಿಮಾನವನ್ನು ನೋಡಿ ಖುಷಿ ಪಡೋದು, ಖುಷಿ ಪಟ್ಟು ಅಮ್ಮನ ಹತ್ರ ತಿರುಗಿ ನೋಡಿ ಆ ಅಂತ ಕಿರ್ಚಿ ಖುಷಿ ವ್ಯಕ್ತಪಡಿಸೋದು, ಅದು ಆಟಿಸಮ್ ಅಲ್ಲಿ ಇರಲ್ಲ. ಆಮೇಲೆ ಮಾತು ಡಿಲೇ ಆಗಿರುತ್ತೆ. ಬಹಳಷ್ಟು ಜನ ತಾಯಿ ತಂದೆಗೆ ಅದು ಗೊತ್ತೇ ಆಗಲ್ಲ ಯಾಕೆ ಮಾತು ಡಿಲೇ ಆಗಿದೆ ಅಂದ್ರೆ, ಓ ಇವ್ರ ಅಪ್ಪನೂ ಲೇಟಾಗಿ ಮಾತಾಡ್ತಿದ್ದ, ಇವ್ರ ಅಜ್ಜನೂ ಲೇಟಾಗಿ ಮಾತಾಡ್ತಿದ್ದ.
ಸಾಮಾನ್ಯವಾಗಿ ಗಂಡು ಮಕ್ಕಳು ಲೇಟಾಗಿ ಮಾತಾಡ್ತಾರೆ, ಹೆಣ್ಮಕ್ಳು ಬೇಗ ಮಾತಾಡ್ತಾರೆ, ಹಿಂಗೇನೋ
ಸೊ ಒಂದ್ ಸ್ವಲ್ಪ ಅದರಲ್ಲಿ ಸತ್ಯಾಂಶ ಇದೆ, ಅದ್ರ ಪೂರ್ತಿ ಅದೇ ಇದಕ್ಕೆ ಕಾರಣ ಅಂತ ಹೇಳಕ್ಕಾಗಲ್ಲ. ಸೊ ಸಾಮಾನ್ಯವಾಗಿ ಜನ ಏನ್ ಮಾಡ್ತಾರೆ, ಓ ಇನ್ನ ಮಾತಷ್ಟೇ ಲೇಟು ಮೇಡಮ್, ನಮ್ಮ ಮನೇಲಿ ಎಲ್ಲರೂ ಲೇಟ್ ಮಾತಾಡ್ತಾರೆ, ನಮ್ಮ ಮನೇಲಿ 5 ವರ್ಷಕ್ಕೆ ಮಾತಾಡ್ತಾರೆ ಅಂತ ಲೇಟ್ ಮಾಡ್ತಾರೆ. ಬಟ್ ಇದು ಹೆಂಗಿದೆ ಅಂದ್ರೆ ಆಟಿಸಮ್ ಅದ್ರ ಮೊದಲನೇ ಲಕ್ಷಣ ಲೇಟ್ ಆಗಿ ಮಾತಾಡೋದು, ಎರಡನೇ ಲಕ್ಷಣ ತಾಯಿ ತಂದೆ ಕರೆದ್ರೆ ಆಲಿಸದೇ ಇರೋದು, ಕೇಳಿಸಲ್ಲ ಅಂತಲ್ಲ, ಕೇಳಿಸ್ತೆ, ಪ್ರತಿಕ್ರಿಯೆ ನೀಡ್ತಿಲ್ಲ.
ಕೇಳಿಸ್ತಾ ಇದೆ, ಪ್ರತಿಕ್ರಿಯೆ ನೀಡ್ತಾ ಇಲ್ಲ.
ಮೂರನೇದಾಗಿ ಪೇರೆಂಟ್ಸಿಗೆ ತನ್ನ ಇಮೋಷನ್ ನ ಎಕ್ಸ್ಪ್ರೆಸ್ ಮಾಡೋ ಒಂದು ಕ್ಷಮತೆ ಅವರಿಗಿರೋದಿಲ್ಲ. ಇವೆಲ್ಲ ಆಟಿಸಮ್ನ ಲಕ್ಷಣಗಳು. ಆಮೇಲೆ ಸಾಲಿಟರಿ ಪ್ಲೇ, ತಾನೇ ಆಡೋದು, ಬೇರೆ ಮಕ್ಕಳ ಜೊತೆ ಆಡೋದಿಲ್ಲ, ಮಿಂಗಲ್ ಆಗಲ್ಲ.
ಮಿಂಗಲ್ ಆಗಲ್ಲ.
ಇದು ಆಟಿಸಮ್. ಹೈಪರ್ ಆಕ್ಟಿವಿಟಿ ಅಂದ್ರೆ ಅತಿಯಾದ ಒಂದು ಚಂಚಲತೆ.
ಅಂದ್ರೆ ಆಟಿಸಮ್ ಅಪೋಸಿಟ್ ಹೈಪರ್ ಆಕ್ಟಿವಿಟಿ?
ಇಲ್ಲ, ಆಟಿಸಮ್ ಜೊತೆನೆ ಹೈಪರ್ ಆಕ್ಟಿವಿಟಿ ಕೂಡ ಇರ್ಬೋದು. ಇವೆಲ್ಲ ಅಕ್ಕ ತಂಗಿ ಇದ್ದಾಗೆ ಹೈಪರ್ ಆಕ್ಟಿವಿಟಿ ಇರ್ಬೋದು, ಇನ್ಅಟೆನ್ಷನ್ ಇರ್ಬೋದು, ಇಂಪಲ್ಸಿವಿಟಿ ಇರ್ಬೋದು. ಅಂದ್ರೆ ಶಾಲೆಯಲ್ಲಿ ಬೇರೆ ಮಕ್ಕಳನ್ನ ದೂಡ್ ಬಿಡೋದು, ಇನ್ನೊಬ್ಬರನ್ನ ಚೂಟೋದು, ಹೊಡಿಯೋದು, ಆಮೇಲೆ ಕಿರಿಕಿರಿ ಮಾಡ್ಕೊಳ್ಳೋದು. ಯಾಕಂದ್ರೆ ಈ ಮಗುವಿಗೆ ಇನ್ನೊಬ್ಬರ ಜೊತೆ ಹೇಗ್ ಸ್ಪಂದಿಸ್ಬೇಕು, ಹೇಗ್ ಸಂಪರ್ಕ ನಾನು ಇದು ಮಾಡ್ಬೇಕು ಬೇರೆಯವ್ರ ಜೊತೆ ಅನ್ನೋದು ಆ ಮಗು ಅದರಲ್ಲಿ ಸ್ಟ್ರಗಲ್ ಮಾಡ್ತಾ ಇರುತ್ತೆ. ಯಾಕೆ? ಹಲವಾರು ಕಾರಣಗಳಿದಾವೆ. ಅದ್ರ ಒಂದು ಕಾರಣ ಸ್ಕ್ರೀನ್ ಟೈಮ್.
Screen time.
ಭಾರತೀಯ ಮಕ್ಕಳ ವೈದ್ಯ ಸಂಘದ ನಿದರ್ಶನಗಳ ಪ್ರಕಾರ 2 ವರ್ಷಕ್ಕಿಂತ ಕಡಿಮೆ ಆಯುವಿನ ಮಕ್ಕಳಿಗೆ 0 ಸ್ಕ್ರೀನ್ ಟೈಮ್, 0, ಅವ್ರಿಗೆ ತೋರಿಸ್ಲೇಬಾರ್ದು. ಇನ್ನು 2 ವರ್ಷದ ಮೇಲೆ ತೋರಿಸ್ಬೋದಾ ಮೇಡಮ್ ಅಂತ ಕೇಳ್ತೀರಾ, ಪೇರೆಂಟ್ಸ್ ಕೇಳ್ತಾರೆ, ಓ 2 ವರ್ಷದ ಮೇಲೆ ತೋರಿಸ್ಬೋದಾ? 2 ವರ್ಷದ ಮೇಲೆ ಸೂಪರ್ವೈಸ್ಡ್ ಸ್ಕ್ರೀನ್ ಟೈಮ್ ಇರಬೇಕು.
ಅಂದ್ರೆ
ಅಂದ್ರೆ ಏನೋ ಒಂದ್ 10-15 ನಿಮಿಷ, ಆಮೇಲೆ ಇವ್ರು ಮಾನಿಟರ್ ಮಾಡಬೇಕು. ಮಕ್ಳು ಏನ್ ಮಾಡ್ತಿದಾವೆ, ಸಿಕ್ಕಾಪಟ್ಟೆ ರೀಲ್ಸ್ ನೋಡ್ತಿದ್ದಾರೆ, ಯೂಟ್ಯೂಬ್ ನೋಡ್ತಿದ್ದಾರೆ. ಆಮೇಲೆ ಎಲ್ಲಕ್ಕಿಂತ ನನಗೆ ಆತಂಕ ತರುವಂತ ವಿಷಯ ಅಂದ್ರೆ ಪೇರೆಂಟ್ಸ್ ಪ್ರೌಡ್ ಫೀಲ್ ಮಾಡ್ಕೋತಿದ್ದಾರೆ, ಮೇಡಮ್ ನನ್ ಮಗ ಮೊಬೈಲ್ ನೋಡ್ತಾನೆ, ಅವ್ನ್ ಯೂಟ್ಯೂಬ್ ಓಪನ್ ಮಾಡ್ತಾನೆ,
ಅವನೇ ಬೇರೆಯವ್ರಿಗೆ ಕಾಲ್ ಮಾಡ್ತಾನೆ,
ಭಾಳ ಹುಷಾರದನ್ರಿ ಮೇಡಮ್ ಅಂತ. ಬಟ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, mobile is a gadget, it is a weapon. ಈ ನಮ್ಮ ಅಡಿಗೆ ಮನೆಯಲ್ಲಿರೋ ಚಾಕು ತರ, ಚಾಕು ಏನ್ ತಪ್ಪೇನಿಲ್ಲ, ಮೊಬೈಲ್ ಬಹಳ ಉಪಯೋಗ ಪ್ರಯೋಜನಕಾರಿ ಒಂದು ಇದು. ನೀವು ಅದಲ್ಲಿ ಟೈಮ್ ನೋಡ್ಬೋದು, ನೀವು ಕ್ಯಾಲ್ಕುಲೇಟರ್ ನೋಡ್ಬೋದು, ನಾನೇನಾದ್ರ ಬಗ್ಗೆ ಇಲ್ಲಿ ಪರಿಗಣಿಸಬೇಕಾಗಿಲ್ಲ. ಆದ್ರೆ ಅದನ್ನ ಯೂಸರ್ ಹ್ಯಾಸ್ ಟು ಡಿಸೈಡ್, ಈ ಒಂದು ವೆಪನ್, ಈ ಒಂದು ಶಸ್ತ್ರವನ್ನು ಯಾವ ರೀತಿ ಯೂಸ್ ಮಾಡಬೇಕು. ಈಗ ಚಾಕುವಿಂದ ನೀವು ಸ್ವಾದಿಷ್ಟಕರವಾದ ಅಡಿಗೆನೂ ಮಾಡಬಹುದು, ತರಕಾರಿ ಇದು ಮಾಡಿ ಹೆರಚಿ, ಆದ್ರೆ ಅದರಿಂದ ಇನ್ನೊಬ್ಬರನ್ನ ಕೊಳೆನೂ ಮಾಡ್ಬೋದು. ಸೊ ತಪ್ಪು ಚಾಕುವಿಂದ ಅಥವಾ ಚಾಕುವನ್ನು ಬಳಸುವ ಒಂದು ಬಳಕೆದಾರ. ಸೊ ಅದೇ ತರ ಮೊಬೈಲ್ ಬಹಳ ಪ್ರಯೋಜನಕಾರಿ ಒಂದು ವಸ್ತು. ಆದರೆ ಅದನ್ನ ಹೆಂಗ್ ಯೂಸ್ ಮಾಡಬೇಕು, ಎಲ್ಲಿ ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬೇಕು, ಎಷ್ಟು ಯೂಸ್ ಮಾಡಬೇಕು ಅನ್ನೋದು ಅಲ್ಲಿ ಅದು ಒಂದು ಸವಾಲು.
ಈಗ ತಾವು ಹೇಳಿದ್ರಿ ಮೇಡಮ್, 2 ವರ್ಷದ ನಂತರ with supervision limited screen time ಕೊಡಬಹುದು ಅಂತ.
ಹೌದು.
ಈಗ ನಾನಾ ಕಾರಣಗಳಿಂದ ಮಕ್ಕಳು ಈ ಅಡಿಕ್ಷನ್ಗೆ ಒಳಗಾಗಿದ್ದಾರೆ ಅಂದ್ಕೊಳ್ಳೋಣ. 2 ವರ್ಷದ ಒಳಗಡೆ ಇರೋರು ಆಗ್ಬೋದು ಅಥವಾ 5 ವರ್ಷದ ಒಳಗಡೆ ಇರೋರು ಆಗಿರ್ಬೋದು. ಈಗ ಪೇರೆಂಟ್ಸ್ಗೆ ಅನಿಸ್ತಾ ಇದೆ ನಾನಾ ಕಾರಣಗಳಿಂದ ಇದು ಅಡಿಕ್ಷನ್ ಆಗಿದೆ ಅಥವಾ ಅಡಿಕ್ಷನ್ ಆಗುವಂತ ಹಂತದಲ್ಲಿದೆ ಅಂತ. ಇವಾಗ ಡಿ ಅಡಿಕ್ಷನ್ ಪ್ರಾಸೆಸ್ ಏನು, ಅದನ್ನು ನಾವು ಹಂತ ಹಂತವಾಗಿ ಅವ್ರನ್ನ ಮತ್ತೆ ಅದನ್ನ ಮೊಬೈಲ್ನಿಂದ ದೂರ ಇಟ್ಟು ಅಥವಾ ಮೊಬೈಲ್ ಸ್ಕ್ರೀನ್ ಟೈಮ್ ಅನ್ನು ತುಂಬಾ ಕಮ್ಮಿ ಮಾಡೋದು ಹೇಗೆ, ಇದಕ್ಕಾಗಿ ಏನ್ ಸಲಹೆ ಕೊಡ್ತೀರಾ ಮೇಡಮ್?
ಇದಕ್ಕಾಗಿ ಪೇರೆಂಟ್ಸ್ ಕಷ್ಟಪಡಬೇಕಾಗ್ತದೆ. ಅಲ್ಲೇ ಬರೋದು ಸಮಸ್ಯೆ. ಬಹಳ ಮಗು ಏನಾದ್ರು ಕೇಳ್ಬಿಟ್ರೆ, ಏ ಬಹಳ ತಲೆ ತಿಂತಾನ್ರಿ, ಎಲ್ಲಿ ಒಂದ್ ತಲೆ ಕೊಟ್ಬಿಡ್ರಿ ಕೈಯಾಗ ಮೊಬೈಲ್, ಏ ಬಹಳ ಕಿರಿಕಿರಿ ಮಾಡ್ತಾನ್ರಿ, ಕೊಟ್ಬಿಡ್ರಿ ಕೈಯಾಗ ಮೊಬೈಲ್. ಮೊದಲನೇದಾಗಿ ಪೇರೆಂಟ್ಸ್ ತಾವು ಮೊಬೈಲ್ ಬಳಕೆಯನ್ನ ಸೀಮಿತ ಮಾಡಬೇಕು. ಅವ್ರು ಮಾಡಲ್ಲ, ಮಗಳ ಎದುರುಗಡೆ ಬಳಸಬಾರ್ದು.
ಮಕ್ಕಳ ಎದುರುಗಡೆ ಬಳಸಬಾರ್ದಲ್ಲ,
ಅಂದ್ರೆ ನಾವು ಅದೇ ಮಾದರಿ ಅವರಿಗೆ ಏನೋ ಸೃಷ್ಟಿಸ್ತಾ ಇದ್ದೀವಲ್ಲ, ಈಗ ಅಮ್ಮಪ್ಪ ನೋಡ್ತಿದ್ರೆ ಇವನು ನೋಡ್ತಾನೆ.
ಹೌದು ಹೌದು ಹೌದು.
ಸೊ ಮೊದಲನೇದಾಗಿ ಅವರೇ ಸ್ಮಾರ್ಟ್ ಫೋನ್ಗಳ ಬಳಕೆಯನ್ನು ಸೀಮಿತ ಮಾಡಬೇಕು ಮಕ್ಕಳಿದ್ದಲ್ಲಿ.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಎಷ್ಟೋ ಫಿಸಿಕಲ್ ಆಕ್ಟಿವಿಟೀಸ್ ಇದಾವೆ, ಅದು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಜನ ಸ್ಟೇಡಿಯಂ ಅಲ್ಲಿ ನೋಡ್ತೀರಿ ನೀವು? ಸ್ಟೇಡಿಯಂ ಅಲ್ಲಿ ಎಷ್ಟು ಜನ ಮಕ್ಕಳು ಮತ್ತೆ ಪೇರೆಂಟ್ಸ್ ಕಾಣ್ತಾರೆ?
ಹ್ಮ್.
ಕಾಣಲ್ಲ.
ಕಾಣಲ್ಲ.
ಬೆಳಗ್ಗೆ ಟೈಮಲ್ಲಿ ನಮ್ಮ Kalaburagi ಸ್ಟೇಡಿಯಂ ಅಲ್ಲಿ ಎಷ್ಟೊಂದು ಕ್ರೀಡೆಗಳು, ಎಷ್ಟೊಂದು ಸೌಲಭ್ಯಗಳಿದ್ದಾವೆ. ಬಾಸ್ಕೆಟ್ ಬಾಲ್ ಇದೆ, ಇದು ಸ್ಕೇಟಿಂಗ್ ಇದೆ, ಕ್ರಿಕೆಟ್ ಇದೆ. ಅಲ್ಲಿ ಯಾಕೆ ಹೋಗ್ಬಾರ್ದು? ಹೊರಗೆ ಹೋದ್ರೆ ಬರೀ ಕ್ರೀಡೆ ಅಲ್ಲ, ಅದ್ರ ಬೇರೆ ಪ್ರಯೋಜನಗಳು ಇದಾವೆ. ಒಂದು, ಆಮ್ಲಜನಕ ಸಿಗ್ತದೆ. ಎರಡನೇದು ವಿಟಮಿನ್ ಡಿ ಸಿಗ್ತದೆ.
ಹ್ಮ್
ಮೂರನೇದು ಬೋನ್ ಡೆನ್ಸಿಟಿ ಚೆನ್ನಾಗಾಗ್ತದೆ ಆಡಿದ್ರಿಂದ. ನಾಲ್ಕನೇದು ದೂರ ದೂರ ನೋಡೋದ್ರಿಂದ ನಮ್ಮ ವಿಷನ್, ಗ್ಲಾಸಸ್, ಚಶ್ಮಾ ಬರಂಗಿಲ್ಲ.
ಹ್ಮ್
ಯಾಕಂದ್ರೆ ನಾವು ಎಷ್ಟು ದೂರ ನೋಡ್ತೀವೋ ಅಷ್ಟು ನಮ್ಮ ಲೆನ್ಸ್ ಅಡ್ಜಸ್ಟ್ ಆಗ್ತದೆ.
ಹ್ಮ್.
ಅದಕ್ಕೆ ನೀವು ನೋಡ್ತೀರಲ್ಲ, ಕಡಿಮೆ ಇದು ಡಿಸ್ಟೆನ್ಸ್ ಅಲ್ಲಿ ಬರೀ ಕಂಪ್ಯೂಟರ್ ಸ್ಕ್ರೀನು, ಬರೀ ಮೊಬೈಲ್ ನೋಡೋ ಮಕ್ಕಳಿಗೆ ಕನ್ನಡಕ ಬರ್ತಾ ಇದೆ.
ಹೌದು.
ಯಾಕೆ?
ಹ್ಮ್ ಹ್ಮ್
ಫಾರ್ ವಿಷನ್ನೇ ಬರ್ತಾ ಇಲ್ಲ. ಆಮೇಲೆ ಇನ್ನೊಂದು ದೊಡ್ಡ ಒಂದು ಅದರ ಉಪಯೋಗ ಅಂದ್ರೆ exercise is the best anti depressant. ಮಕ್ಕಳಲ್ಲಿ ಎಕ್ಸಸೈಸ್ ಮಾಡಿದಾಗ, ಆಡಿದಾಗ ಒಳ್ಳೊಳ್ಳೆ ಶರೀರಕ್ಕೆ ಉಪಯೋಗವಾಗುವಂತ ಹಾರ್ಮೋನ್ಗಳು ಮತ್ತು ರಾಸಾಯನಿಕ ಪದಾರ್ಥಗಳು ತಯಾರು ಆಗ್ತವೆ.
ಹ್ಮ್
ಸೊ ಅದರಿಂದ ಮಕ್ಕಳಿಗೆ ಡಿಪ್ರೆಷನ್ ಆಗ್ಲಿ, ಸ್ಟ್ರೆಸ್ ಆಗೋದಾಗ್ಲಿ ಆಗಲ್ಲ. ನೀವು ನೋಡ್ರಿ, ಮೊದಲಿನ ಕಾಲದಲ್ಲಿ ಎಷ್ಟು ಆಡ್ತಿದ್ರು ಮಕ್ಕಳು, ಮನೆಗೆ ಕರ್ಕೊಂಬರಕ್ ಕಷ್ಟ, ಈಗ ಮನೆಯಿಂದ ಆಚೆ ದೂಡೋದ್ ಕಷ್ಟ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಸೊ ಪೇರೆಂಟ್ಸ್ ಯಾವ ರೀತಿ ಮೊದಲನೇದಾಗಿ ಅಡಿಕ್ಷನ್ ಆಗದೆ ಇರೋಂಗ್ ನೋಡ್ಕೋಬೇಕು, ಅದು ದೊಡ್ಡ ಕೆಲಸ. ಈಗ ಯಾವುದೇ ಕಾರಣಕ್ಕೆ ಅವರ ಒಂದು ಅರಿವು ಇಲ್ಲದೆ ಇರೋದಕ್ಕೆ ಅಡಿಕ್ಷನ್ ಆದ್ಮೇಲೆ ಬಹಳ ಕಷ್ಟದ ಕೆಲಸ ಅವ್ರಿಗೆ ವಾಪಸ್ ತರೋದು.
ಹ್ಮ್
ಯಾಕಂದ್ರೆ ಒಂದು ಇಷ್ಟ ಆಗ್ಬಿಟ್ರೆ ಅದನ್ನ ಬಿಡಿಸೋದು ಬಹಳ ದೊಡ್ಡ ಕೆಲಸ.
ಹ್ಮ್ ಹ್ಮ್
ಸೊ ಡಿ ಅಡಿಕ್ಷನ್ ಅಂತ ನೀವು ಹೇಳಿದ್ರಲ್ಲ, it is a proper program.
ಹ್ಮ್
In fact ಈಗ ಒಂದು ರೋಗನೇ ಸೃಷ್ಟಿಯಾಗಿದೆ, ಹೆಸರು problematic internet disease, PID.
hmm.
ನಮ್ಮ ನಿಮ್ಹ್ಯಾನ್ಸ್ ಅಲ್ಲಿ, National Institute of Mental Health and Neuro Science ಅಲ್ಲಿ ಸೈಕ್ಯಾಟ್ರಿ ಡಿವಿಷನ್ ಅಲ್ಲಿ ಸೋಷಿಯಲ್ ಮೀಡಿಯಾ ಇಂಟರ್ನೆಟ್ ಡಿ ಅಡಿಕ್ಷನ್ ಗೆ ಸೆಂಟರ್ ಈಗ ಮಾಡಿದ್ದಾರೆ.
ಹಾಂ ಹಾಂ. ಸೃಷ್ಟಿಯಾಗಿದೆ. ಹಾಂ ಹಾಂ ಹಾಂ.
ಸೊ ಆ ಮಟ್ಟಕ್ಕೆ ನಾನ್ ಬರೀ ಮಕ್ಕಳಷ್ಟೇ ಹೇಳ್ತಿಲ್ಲ, ಈವನ್ ವಯಸ್ಕರಲ್ಲಿ ಕೂಡ 5 ವರ್ಷ ಅಷ್ಟೇ ಅಲ್ಲ, 50 ವರ್ಷದವರಿಗೂ ಈಗ ಇಂಟರ್ನೆಟ್ ಇದಾಗ್ತಿದೆ.
ಹ್ಮ್ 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 ಹ್ಮ್
ಒಂದು ವಿದ್ಯಾರ್ಥಿ ಈ 20-25 ವರ್ಷ, ಅವನು ವಿಕಿಪೀಡಿಯಾ ಅಲ್ಲಿ search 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 ಮಾಡ್ತಾ ಅವನಿಗೆ ಒಂಥರ OCD ತರ ಆಯ್ತು.
ಹ್ಮ್.
OCD ಅಂದ್ರೆ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್.
okay.
ಇದು ಹುಡುಕಿದ್ಮೇಲೆ ಅದು ಹುಡ್ಕೋಬೇಕು, ಅದು ಹುಡುಕಿದ್ಮೇಲೆ ಇದು ಹುಡುಕಬೇಕು, ಇದಾದ್ಮೇಲೆ ಹಾಗೆ ಚೈನ್ ರಿಯಾಕ್ಷನ್ ತರ ಆಗಿ 6, 8, 10, 12 ಗಂಟೆಗಳ ಕಾಲ ಅವನು ಮೊಬೈಲಲ್ಲೇ ಇರ್ತಿದ್ದ.
ಹ್ಮ್. ಚೈನ್ ರಿಯಾಕ್ಷನ್ ಥರ. ಹಾಂ ಹಾಂ. ಹ್ಮ್
ಅವನಿಗೆ ಕೊನೆಗೆ ಎತ್ಕೊಂಡು ಹೋಗಿ ನಿಮ್ಹಾನ್ಸಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವನಿಗೆ ಉಪಚಾರ ಮಾಡಿ ಟ್ರೀಟ್ಮೆಂಟ್ ಮಾಡ್ಬೇಕಾಯ್ತು. ಸೊ ಈ ಮೊಬೈಲ್ ಏನ್ ಕಾಣ್ತಿದೆಯಲ್ಲ, ಇದು ಒಳಗೆ ಬಹಳ ಮಾರಕ ಶಸ್ತ್ರ ಇದು. ಇದರಿಂದ ಅದು ಮತ್ತೆ ಅದೃಶ್ಯವಾದ ಮಾರಕತೆ, ನಿಮಗ್ ಕಾಣ್ತಾನೂ ಇಲ್ಲ, ಆದ್ರೆ ನಮ್ಮ ಪರ್ಸನಲ್ ಜೀವನದಲ್ಲಿ, ನಮ್ಮ ಸೋಷಿಯಲ್ ಜೀವನದಲ್ಲಿ, ನಮ್ಮ ಪ್ರೊಫೆಷನಲ್ ಜೀವನದಲ್ಲಿ ಇದು ಬಿರುಕು ಮಾಡ್ತಾ ಇದೆ.
ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಮೇಡಮ್, ಈಗ ಮಕ್ಕಳು ತಾವು ಹೇಳಿದಾಗೆ ಬಾಲ್ಯದಲ್ಲಿ ಅವರ ಕಲಿಕೆ ಅನ್ನೋದು ಹೆಚ್ಚು ಅನುಕರಣೆ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು,
ಅವ್ರ ಪೇರೆಂಟ್ಸ್ ಏನ್ ಮಾತಾಡ್ತಿದ್ದಾರೆ, ಪೇರೆಂಟ್ಸ್ ಏನ್ ಮಾಡ್ತಿದ್ದಾರೆ ಅದನ್ನೆಲ್ಲ ನೋಡಿ ಕಲಿತಾ ಇರ್ತಾರೆ.
ಖಂಡಿತ. ಹೌದು.
ಮತ್ತೆ ಈಗ ಕೆಲವೊಂದು ಪೇರೆಂಟ್ಸು ಸಾಮಾನ್ಯವಾಗಿ ಮನೆ ಅಂದಮೇಲೆ ಜಗಳ ಇದ್ದೇ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಗಂಡ ಹೆಂಡತಿ ಜಗಳ ಆಡ್ತಾ ಇದ್ರೆ ಆ ಸಂದರ್ಭದಲ್ಲಿ ಆ ಮಗು ನೋಡಿ ಅದ್ರ ಮೇಲೆ ಏನ್ ಪರಿಣಾಮ ಆಗುತ್ತೆ, ಈ ಎಲ್ಲ ವಿಚಾರಗಳನ್ನ ಪೇರೆಂಟ್ಸ್ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಮೇಡಮ್?
ಹ್ಮ್ ನಾನು ಮೊನ್ನೆ ಒಂದು ಶಾಲೆಯ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿದಾಗ ಅದನ್ನೇ ಹೇಳಿದೆ. ಎಲ್ಲಾ ಪೇರೆಂಟ್ಸು ಒಂದು ಪ್ರಶ್ನೆನ ಕೇಳ್ತಾರೆ, how to have a good child? So answer is to be a good parent. So ತಾವು ಬಹಳ ಒಂದು ರೆಲೆವೆಂಟ್ ಕ್ವೆಶ್ಚನ್ ಅನ್ನ ಇಲ್ಲಿ ರೇಸ್ ಮಾಡಿದ್ದೀರಾ. ಏನಂದ್ರೆ ಮಕ್ಕಳು ಹೇಳಿದ್ದನ್ನ ಕೇಳೋದಿಲ್ಲ, ನೋಡಿದ್ದನ್ನ ಕಲಿತಾರೆ.
ಹ್ಮ್ ಹ್ಮ್
ಸೊ ಪರಿವಾರದಲ್ಲಿ ಕಲಹ ಕ್ಲೇಶಗಳು, ವಿವಾದಗಳು, ಅವಾಚ್ಯ ಶಬ್ದಗಳ ಪ್ರಯೋಗ, ಅಗೌರವದಿಂದ ಮಾತಾಡೋದು, ಇದೆಲ್ಲವನ್ನು ಮಗು ನೋಡಿ ಕಲಿತದೆ.
ಹ್ಮ್
ಸೊ ತಂದೆ, ಉದಾಹರಣೆಗೆ ತಂದೆ ತಾಯಿನ ಗೌರವದಿಂದ ನೋಡ್ಕೊಳ್ಳದೆ ಇರೋದು ಅಂದ್ರೆ ಹೆಣ್ಣು ಮಕ್ಕಳಿಗೆ ಈ ತರ ಅಗೌರವದಿಂದ ನೋಡ್ಬೋದು ಅನ್ನೋ ಒಂದು ಸಂದೇಶ ಮಗುವಿಗೆ ಸಿಕ್ಕಿದೆ. ಆಮೇಲೆ ಜೋರ್ ಜೋರಾಗಿ ಮಾತಾಡೋದು, ಕಿರ್ಚ್ ಕಿರ್ಚ್ ಮಾತಾಡೋದು ಅಂದ್ರೆ ಮಗು ಕೂಡ ಒಂದು ಸಮಸ್ಯೆ ಪರಿಹಾರ ಕಿರ್ಚೋದ್ರಿಂದ ಆಗುತ್ತೆ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವಾಚ್ಯ ಶಬ್ದಗಳ ಪ್ರಯೋಗ ಅದು ಮಾಡಿದಾಗ ನೀವು ನೋಡ್ತೀವಿ, 3 ವರ್ಷ, 4 ವರ್ಷ, 5 ವರ್ಷದ ಮಗು ಅವಾಚ್ಯ ಶಬ್ದ ಪ್ರಯೋಗ ಮಾಡ್ತದೆ.
ಹ್ಮ್
ಎಲ್ಲಿಂದ? ಅದು ಹೊಟ್ಟೆಯಿಂದ ಕಲ್ತು ಬಂದಿಲ್ಲ, ಪರಿಸರದಿಂದ ಕಲ್ತಿದೆ.
ಪರಿಸರದಿಂದ.
ಸೊ ಮನೆಯಲ್ಲಿರುವ ಯಾವ ವಾತಾವರಣ ಇದೆಯೋ ಅದನ್ನ ನಾವು ವಾಚ್ ಮಾಡೋದು ಬಹಳ ಮುಖ್ಯ.
ಹ್ಮ್ ಹ್ಮ್
ಸೊ ಇಲ್ಲಿ ಸೌ ಬಾತ್ ಕಿ ಏಕ್ ಬಾತ್, ಒಂದೇ ಒಂದು ಮಾತು ಹೇಳಬೇಕಾದ್ರೆ ಮಗುವನ್ನ ಬೆಳೆಸೋ ಕೆಲಸ ಒಂದು ಇನ್ಸ್ಟಿಟ್ಯೂಷನ್ ಇನ್ನೂ 1000 ಜನ ಇರ್ಬೋದು, ಮಕ್ಕಳು ಬೆಳೆಸಬೇಕಾದ್ರೆ ತಾಯಿ ತಂದೆ ಇಬ್ಬರೇ ಬೇಕು.
ಹೌದು,
ಸೊ ಅದನ್ನ ಬೆಳೆಸೋದಂದ್ರೆ ಬಹಳ ಅರಿವು ಬೇಕಲ್ಲ, ಅವೇರ್ನೆಸ್ ಬೇಕು ಒಂದು. ಎರಡನೇದು, ಒಳ್ಳೇದನ್ನ ಕಲಿಸ್ಲಿಕ್ಕೆ ಬಹಳ ಕಷ್ಟ, ಕೆಟ್ಟದನ್ನ ಬೇಗ ಕಲ್ತು ಬಿಡ್ತಾರೆ.
ಬೇಗ ಕಲ್ತು.
ಸೊ ಇದ್ರ ಬಗ್ಗೆ ತಾಯಿ ತಂದೆಗೆ ಅರಿವು ಇರಬೇಕು. ಸೊ ಮಕ್ಕಳನ್ನ ಹುಟ್ಟಿಸೋದು ಬರೀ ಓ ನಾನ್ ಮದ್ವೆ ಆಗಿದೆ, ನಾನ್ ಮಕ್ಳು ಮಾಡ್ಬೇಕು ಆಯ್ತು, ಟೋಟಲ್ ಪೂರಾ ಕರ್ಣ ಅಂತಾರೆ ಅದಕ್ಕೆ, TPK.
ಹ್ಮ್ ಹ್ಮ್
so TPK ಅಂದ್ರೆ ಮದ್ವೆ ಆಗ್ಬೇಕು, ಅದೇ ಮಕ್ಳು ಹುಟ್ಟಬೇಕು, ಹುಟ್ಟಿದ್ರು ಸರಿ. ಆದ್ರೆ ಆ ಮಕ್ಕಳಲ್ಲಿ ಒಂದು ಒಳ್ಳೆಯ ನಾಗರಿಕನಾಗ್ಲಿಕ್ಕೆ ನಾವು ಏನ್ ಪ್ರಯತ್ನ ಮಾಡ್ತಾ ಇದೀವಿ ಅನ್ನೋ ಪ್ರಶ್ನೆ ತಂದೆ ತಾಯಿ ತಮ್ಮನ್ನ ತಾವು ಕೇಳಬೇಕು. ಸೊ ಇವರು ತಂದೆ ತಾಯಿ ಇದಕ್ಕೆ ರೆಡಿ ಆಗಿರ್ಲಿಲ್ಲ, ಪೂರ್ವ ಸಿದ್ಧತೆ ಇರ್ಲಿಲ್ಲ ಅಂದ್ರೆ ಮಕ್ಕಳು ಮಾಡಬಾರ್ದು. Because you are producing children who can be a threat to the society and to the family. ಈಗ ಆಗ್ತಿದೆ ಹಂಗೆ, ಮಕ್ಕಳಿಗೆ ಸಾಕಷ್ಟು ದುಡ್ಡು ಕೊಟ್ಟು ಬಿಡೋದು, ಕೈಯಲ್ಲಿ ಮೊಬೈಲ್ ಕೊಟ್ಟು ಬಿಡೋದು. ಈಗ ಇತ್ತೀಚೆಗೆ ನಿನ್ನೆನೆ ಸರ್ಕಾರದ ನಿದರ್ಶನಗಳು ಬಂದಿದ್ದಾವೆ. ಏನಂದ್ರೆ ಪ್ರೈಮರಿ ಸ್ಕೂಲಲ್ಲಿ ಮಕ್ಕಳು ಮೊಬೈಲ್ ತಗೊಂಡು ಹೋಗ್ಕೊಡೋದು ಸ್ಕೂಲಿಗೆ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಕೈಯಲ್ಲೆಲ್ಲ ಮೊಬೈಲ್ ಕೊಡ್ತಾರೆ.
ಹೌದು.
ಮೊಬೈಲ್ ಕೊಡದೆ ಹೋದ್ರೆ ಆತ್ಮಹತ್ಯೆ. ಇಂಟರ್ನೆಟ್ ಯೂಸ್ ಮಾಡಕ್ ಬಿಡದೇ ಇದ್ರೆ ಆತ್ಮಹತ್ಯೆ. ಮೊನ್ನೆ ಒಂದು ಬ್ಲೂ ವೇಲ್ ಅನ್ನೋ ಒಂದು ಆಟ ಗೇಮ್ ಬಂದಿತ್ತು, ತಮಗೆ ಗೊತ್ತಿರೋ ಹಾಗೆ. ಎಂಥ ವಿಕೃತ ಮನೋಭಾವದ ವ್ಯಕ್ತಿ ಅದನ್ನ ಸೃಷ್ಟಿಸಿದ್ದಾನೆ. ಆದ್ರೆ ಮಕ್ಕಳು ಅದಕ್ಕೆ ತುತ್ತಾಗ್ಬಿಟ್ಟು, ಯಾವ ಮಗು ನಾವು 15 ವರ್ಷ 16 ವರ್ಷ ರಕ್ತ ಬೆವರು ನೀರಿಂದ ನಾವು ಇದ್ ಮಾಡಿ ಬೆಳೆಸಿದೀವೋ, ಆ ಮಗು ಯಾವುದೋ ಒಂದು ವಿಕೃತ ಮನೋಭಾವ ವ್ಯಕ್ತಿಯ ಆಟ ಆಡಿ ಅವನು ಆತ್ಮಹತ್ಯೆ ಮಾಡ್ಕೋತಾನಂದ್ರೆ ಇದಕ್ಕಿಂತ ದುರಂತ ನಮ್ಮ ಸಮಾಜಕ್ಕೆ ಇನ್ನೇನ್ ಬೇಕು? ಸೊ ಇದ್ರ ಬಗ್ಗೆ ಪೇರೆಂಟಲ್ ಸೂಪರ್ವಿಷನ್ ತುಂಬಾ ಇಂಪಾರ್ಟೆಂಟ್. ಪೇರೆಂಟಲ್ ಕಂಟ್ರೋಲ್ ಇರುವಂತ ಆಪ್ಸ್ ಇದಾವೆ. ಅಂದ್ರೆ ಅವರು ಮಗುವಿಗೆ ಏನ್ ಆಕ್ಸೆಸ್ ಇದೆ ಇನ್ಫಾರ್ಮೇಶನ್, ಅದನ್ನ ಪೇರೆಂಟ್ಸ್ ಕಂಟ್ರೋಲ್ ಮಾಡಬಹುದು. ಯಾವುದೇ ಕಾರಣಕ್ಕೆ ಮಗುವಿಗೆ ಮೊಬೈಲ್ ಕೊಡುವ ಸಂದರ್ಭ ಬಂದರೂ ಕೂಡ, ಫಾರ್ ಎಕ್ಸಾಂಪಲ್ ಈಗ ನಮ್ದು ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಇತ್ತು, ಬರೀ ತಂದೆ ತಾಯಿ ಮಗು ಇದ್ವು, ತಂದೆ ತಾಯಿ ಇಬ್ರು ಕಾರ್ಯನಿರತರು. ಅವಾಗ ಮಗುವಿಗೆ ಒಂದ್ ಯಾವ್ದಾದ್ರು ಫೋನ್ ಬೇಕು ಮನೆಯಲ್ಲಿ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣವಾದಾಗ ಮಗುವಿಗೆ ಮೊಬೈಲ್ ಕೊಟ್ಟರು ಕೂಡ ಅದಕ್ಕೆ ಪೇರೆಂಟಲ್ ಕಂಟ್ರೋಲ್ ಆಪ್ಸ್ ಹಾಕ್ಬೇಕು. ಮಗುವಿಗೆ ಈ ಹಾನಿಕಾರಕವಾಗಿರೋ ವೆಬ್ಸೈಟ್ಸ್ ಆಗ್ಲಿ ಅಥವಾ ಅವರ ಮಗುವಿನ ಮನೋಭಾವದ ಮೇಲೆ ಪರಿಣಾಮ ಬೀರುವಂತಹ ಈ ಪೋರ್ನೋಗ್ರಫಿ ಸೈಟ್ಸ್ ಆಗ್ಲಿ, ಈ ತರದ್ದು ಸೈಟ್ಸಿಗೆ ಆಕ್ಸೆಸ್ ಲಿಮಿಟ್ ಮಾಡುವಂತ ಆಪ್ಸ್.
ಆಪ್ಸ್ ಇದೆ, ಹೌದು.
ಯೂಟ್ಯೂಬ್ ಅಲ್ಲಿ ಕೂಡ ಯೂಟ್ಯೂಬ್ ಕಿಡ್ಸ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಅವರು ಇದು ಆಕ್ಸೆಸ್ ಮಾಡ್ಬೋದು.
ಹ್ಮ್ ಹ್ಮ್
ಈ ವಿನಾಕಾರಣ ಸ್ಟುಪಿಡ್ ರೀಲ್ಸ್, ಈಗ ಒಂದು ಮಗು ನನ್ನ ಹತ್ರ ಬಂದಿತ್ತು, ತೀವ್ರ ಭಯ ಆ ಮಗುವಿಗೆ, ಏನ್ ನೋಡಿದ್ರು ಭಯ ಪಡ್ತಿತ್ತು ಮಗು.
ಹ್ಮ್ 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 ಹ್ಮ್
ಸೊ ಬಹಳಷ್ಟು ಡಾಕ್ಟರ್ಗಳನ್ನ ಸಂದರ್ಶಿಸಿದ್ರು, ಏನಾಗ್ತಿದೆ ಗೊತ್ತಿಲ್ಲ. ಆಮೇಲೆ ಆ ಮನಸ್ಸಿನ ಸಮಸ್ಯೆಗಳು ಒಂದೊಂದ್ಸಲಿ ಶರೀರದ ಸಮಸ್ಯೆಗಳಾಗ್ತವೆ.
ಹ್ಮ್ ಹ್ಮ್
ಮಗುವಿಗೆ ತಲೆನೋವು ಸ್ಟಾರ್ಟ್ ಆಯ್ತು, ವಾಂತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆಮೇಲೆ ಆ ಮಗುವು ಮತ್ತೆ ತಾಯಿ ತಂದೆ ಜೊತೆ ಕೂತು ಸಮಯ ಕೊಟ್ಟು ಏನಾಗಿದೆ ಅಂತ ಕೇಳಿದಾಗ ಆ ಮಗು ಹೇಳ್ತು, ಬಹಳಷ್ಟು ಹಾರರ್ ಗೋಸ್ಟ್ ದೆವ್ವ ಭೂತದ ರೀಲ್ಸ್ ನೋಡ್ತಾ ಇತ್ತಂತೆ ಮಗು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಬೇಕಾ ನಮ್ಗೆ? 8 ವರ್ಷ 10 ವರ್ಷದ ಮಗು ಈ ತರದ್ದು ಕಂಟೆಂಟ್ಗೆ ಆಕ್ಸೆಸ್ ಯಾಕಿರಬೇಕು?
ಹ್ಮ್.
ಮಗುವಿನ ಮನಸ್ಸಿನ ಮೇಲೆ ದುಷ್ಪರಿಣಾಮ.
ಮೇಡಮ್, ಹಾಗೆ ಇನ್ನೂ ಪ್ರಶ್ನೆಗಳು ಕೇಳಬೇಕು, ನಿಮ್ಮಿಂದ ಉತ್ತರ ಪಡಿಬೇಕು ಅಂತ ಆಸೆ, ಆದರೆ ಸಮಯದ ಮಿತಿ ಇದೆ, ಸಮಯ ಮುಗಿತಾ ಬಂತು. ಕೊನೆಯದಾಗಿ ಪುಟ್ಟದಾಗಿ ಒಂದು ಕಿವಿ ಮಾತೇನು ಹೇಳ್ತೀರಿ ಮೇಡಮ್?
ಹೆಲ್ತ್ ಅಂದ್ರೆ ಬರೀ ಫಿಸಿಕಲ್ ಹೆಲ್ತ್ ಅಲ್ಲ, physical, mental, social, spiritual, emotional health, ಇವು ಐದ್ರ ಬಗ್ಗೆನೂ ಪೇರೆಂಟ್ಸಿಗೆ, ಇನ್ಫ್ಯಾಕ್ಟ್ ನನಗೆ ಪೇರೆಂಟಿಂಗ್ ಮೇಲೆ ಕ್ಲಾಸಸ್ ಇಡಬೇಕು ಅನ್ನೋದು ಅನಿಸ್ತಾ ಇದೆ. Students are lost, teachers are lost, parents are lost. So ಈ ಜಗತ್ತಲ್ಲಿ ಈಗಿನ ಯುಗದಲ್ಲಿ ಇರುವ ಸವಾಲುಗಳನ್ನು ಎದುರಿಸಲಿಕ್ಕೆ ನಮ್ಮಂತ ಡಾಕ್ಟರ್ಗಳು, ಮಕ್ಕಳ ರೋಗ ತಜ್ಞರು ಇಲ್ಲಿ ಇಂಪಾರ್ಟೆಂಟ್ ಇದೆ ಅಂತ ಅನಿಸ್ತಾ ಇದೆ. ನಾವು ಮಾಡ್ತಾನೂ ಇದ್ದೀವಿ.
ತುಂಬ ಸೊಗಸಾಗಿ ಹೇಳಿದ್ರಿ ಮೇಡಮ್. ಕೇಳುಗರೆ, ಇದಾಗಿತ್ತು ಇವತ್ತಿನ ಆರೋಗ್ಯ ಸಂಚಿಕೆ. ಮಕ್ಕಳ ಆರೋಗ್ಯದ ಕುರಿತಾಗಿ ಇರುವಂತಹ ನಾನಾ ನಿಮ್ಮ ಸಂದೇಹಗಳಿಗೆ, ಪ್ರಶ್ನೆಗಳಿಗೆ ಸಮಗ್ರವಾಗಿ ಉತ್ತರ ನೀಡಿದಂತಹವರು ಡಾಕ್ಟರ್ ಅರುಂಧತಿ ಪಾಟೀಲ್ ಅವರು. ನಿಮ್ಮೆಲ್ಲರ ಪರವಾಗಿ ಮೇಡಮ್ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು ಸಂಗಮೇಶ್ ಅವರೇ.
ಇದುವರೆಗೆ ಮಕ್ಕಳ ಸಮಗ್ರ ಆರೈಕೆ ಈ ಕುರಿತು ಎಂಆರ್ ಮೆಡಿಕಲ್ ಕಾಲೇಜಿನ ಮಕ್ಕಳ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮಕ್ಕಳ ನರರೋಗ ತಜ್ಞರಾದ ಡಾ ಅರುಂಧತಿ ಪಾಟೀಲ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಂಗಮೇಶ್.
ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.